ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಭಾನುವಾರ ರಥಸಪ್ತಮಿ ಇಪ್ಪತ್ತೈದನೇ ತಾರೀಕು ಬಹಳ ವಿಶೇಷವಾಗಿ ಈ ಬಾರಿಯ ರಥಸಪ್ತಮಿ ಬಂದಿದೆ. ರಥಸಪ್ತಮಿಯ ದಿವಸ ಗುರು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮನೆಯಲ್ಲಿ ಮಾಡುವಂತಹದ್ದು ಬಹಳ ಶ್ರೇಷ್ಠ. ಅವತ್ತಿನ ದಿವಸ ಮಂತ್ರಾಲಯದಲ್ಲೂ ಕೂಡ ಬಹಳ ವಿಶೇಷವಾದಂತಹ ಸೇವೆಗಳು ನಡೆಯುತ್ತೆ. ಅವತ್ತಿನ ದಿವಸ ನೀವು ಮನೆಯಲ್ಲಿ ರಾಯರ ಪೂಜೆಯನ್ನು ಮಾಡಿದ್ರೆ ಬಹಳ ಚೆನ್ನಾಗಿ ಬಂದಿರುವಂತಹ ಗುರುವಾರಗಳು ಮೂರರಿಂದ ಐದು ಗುರುವಾರ ಮನೆಯಲ್ಲಿ ಪೂಜೆ ಮಾಡಿದಂತಹ ಪುಣ್ಯಫಲ ನಿಮ್ಮದಾಗತ್ತೆ. ಸೊ ಎಲ್ಲರೂ ಕೂಡ ಈ ಅವಕಾಶವನ್ನು ತಪ್ಪಿಸ್ಕೊಳ್ದಲೆ ಅವತ್ತಿನ ದಿವಸ ರಾಯರ ಪೂಜೆಯನ್ನು ಮಾಡ್ಕೊಳ್ಳುವಂತಹದ್ದನ್ನು ಮಾಡಿ. ಹಿಂದಿನ ದಿವಸನೇ ರಾಯರ ಫೋಟೋವನ್ನು ಒರೆಸಿಟ್ಕೋಬೇಕು. ಆದರೆ ಗಂಧ ಹಿಂದಿನ ದಿವಸ ರಾಯರಿಗೆ ಹಚ್ಚಬೇಡಿ. ಭಾನುವಾರ ಬೆಳಗ್ಗೆ ಬೇಗ ಎದ್ದು ರಾಯರಿಗೆ ಗಂಧ ಸಮರ್ಪಣೆಯನ್ನು ಮಾಡಿ. ರಥಸಪ್ತಮಿಯ ದಿವಸ ಮನೆಯಲ್ಲಿ ಹೇಗೆ ಸೂರ್ಯದೇವನ ರಂಗೋಲಿಯನ್ನು ದೇವರ ಮನೆಯಲ್ಲಿ ಹಾಕಿ ಪೂಜೆ ಮಾಡುವಂತಹದ್ದು ಮತ್ತು ಸೂರ್ಯದೇವರಿಗೆ ಹೇಗೆ ಅವತ್ತಿನ ದಿವಸ ಅರ್ಘ್ಯವನ್ನು ಕೊಡುವಂತಹದ್ದು ಅಂತ ಹೇಳಿ ಇದರ ಹಿಂದೆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ದಯಮಾಡಿ ಎಲ್ಲರೂ ಕೂಡ ನೋಡಿ. ಸರಳವಾಗಿ ಆ ರೀತಿ ರಂಗೋಲಿ ಹಾಕಿ ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ನಮ್ಮ ಎಷ್ಟೋ ಜನ್ಮಗಳ ಪಾಪನಾಶವಾಗಿ ಮುಂದೆ ಮನೆಯಲ್ಲಿ ಏನೇ ಒಳ್ಳೆಯದಾಗಬೇಕಾಗಿದ್ರೂ ಕೂಡ ನಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಸೊ ತಪ್ಪದೆ ಅದನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ರಾಯರಿಗೆ ಗಂಧವನ್ನು ಹಚ್ಕೋತೀರ. ಮತ್ತು ಅವತ್ತಿನ ದಿವಸ ವಿಶೇಷವಾಗಿ ರಾಯರಿಗೆ ಹಳದಿ ಬಣ್ಣದ ಗೆಜ್ಜೆ ವಸ್ತ್ರವನ್ನು ಏರಿಸಿ. ಎಲ್ಲ ಕಾಲಕ್ಕೂ ಕೂಡ ರಾಯರಿಗೆ ನಾವು ಕೆಂಪು ಗೆಜ್ಜೆ ವಸ್ತ್ರ ಅಂದರೆ ಕುಂಕುಮವನ್ನು ಬಳಸಿ ಗೆಜ್ಜೆ ವಸ್ತ್ರ ಮಾಡಬಾರ್ದು, ಏರಿಸಬಾರ್ದು. ಆದಷ್ಟು ಹಳದಿ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಏರಿಸಬೇಕು.
ಅದರ ಜೊತೆಯಲ್ಲೇ ಅವತ್ತಿಗೆ ಸ್ವಲ್ಪ ತುಳಸಿ ಮತ್ತು ಸೂರ್ಯನ ಬಣ್ಣವಾದಂತಹ ಹಳದಿ ಬಣ್ಣದ ಹೂಗಳಿಂದ ರಾಯರಿಗೆ ಅಲಂಕಾರ ಮಾಡಿ. ಹಳದಿ ಬಣ್ಣದ ಹೂವು ಅಂತಂದರೆ ಸೇವಂತಿಗೆ ಎಲ್ರಿಗೂ ಕೂಡ ಸುಲಭವಾಗಿ ಸಿಗುವಂತಹದ್ದು. ರಾಯರಿಗೆ ಸೇವಂತಿಗೆಯನ್ನು ಅರ್ಪಣೆ ಮಾಡುವಂತಹದ್ದನ್ನು ಮಾಡಬೇಕು. ರಾಯರ ಮುಂದೆ ಅವತ್ತು ಎರಡು ಬೆಳ್ಳಿ ದೀಪ ಇದ್ದರೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ದೀಪಕ್ಕೆ ತುಪ್ಪ ಹಾಕ್ಕೊಂಡು ದೀಪ ಹಚ್ಚೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಎರಡು ಮಣ್ಣಿನ ದೀಪಕ್ಕೆ ಉದ್ದ ಬತ್ತಿಗಳನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ದೀಪ ಹಚ್ಚೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು, ಅವತ್ತಿನ ದಿವಸ ರಥಸಪ್ತಮಿಯ ದಿವಸ ನಿಮ್ಮ ಮನೆಗೆ ಏನಾದರೂ ನಿಮಗೆ ಅನುಕೂಲ ಇದ್ದು ಹಣಕಾಸಿನ ಪರಿಸ್ಥಿತಿ ಎಲ್ಲವೂ ಸರಿಯಾಗಿದೆ ಅಂತಂದರೆ ಸ್ವಲ್ಪ ಏನಾದರೂ ಬೆಳ್ಳಿಯ ವಸ್ತುಗಳನ್ನು ಅವತ್ತಿನ ದಿವಸ ಮನೆಗೆ ಸಣ್ಣದಾದರೂ ಸರಿ ತಗೊಂಡು ಬನ್ನಿ. ಈ ಬಾರಿಯ ರಥಸಪ್ತಮಿಯ ದಿವಸ ಬೆಳ್ಳಿ ಸಾಮಾನು ಮನೆಗೆ ತೆಗೆದುಕೊಂಡು ಬಂದರೆ ಬಹಳ ಶ್ರೇಷ್ಠವಾದಂತಹ ಫಲಗಳಿದೆ. ಇನ್ನು ರಥಸಪ್ತಮಿಯ ದಿವಸ ಯಾವ ರೀತಿ ನೀವು ದೇವರ ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಇದರ ಹಿಂದಿನ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇನ್ನು ಫಸ್ಟು ತುಳಸಿ ಪೂಜೆಯನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ನೀವು ಏನು ದೀಪಗಳನ್ನು ಹಚ್ಕೋತೀರಾ ಅದಾದಮೇಲೆ ರಾಯರ ಮುಂದಿನ ದೀಪವನ್ನು ಹಚ್ಕೋಬೇಕಾಗತ್ತೆ. ಮನದೇವರ ಅಷ್ಟೋತ್ತರವನ್ನು ಹೇಳ್ಕೊಂಡಾದಮೇಲೆ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅದಾದ ಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ರಾಯರ ಅಷ್ಟೋತ್ತರವನ್ನು ಹೇಳ್ಕೊಂಡಾದಮೇಲೆ ಅವತ್ತಿನ ದಿವಸ ತಪ್ಪದೆ ರಾಯರ ಅಕ್ಷರಮಾಲಿಕಾ ಸ್ತೋತ್ರದಲ್ಲಿ ಇಷ್ಟಪ್ರದಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಾಂಬೋಜಭೋ ಅಂತ ಹೇಳಿ ಶ್ಲೋಕ ಬರುತ್ತೆ. ಆ ಶ್ಲೋಕವನ್ನು ಇಪ್ಪತ್ತೊಂದು ಸಾರ್ತಿ ತಪ್ಪದೆ ಹೇಳ್ಕೋಬೇಕು. ಈ ಎಲ್ಲ ಸ್ತೋತ್ರಗಳು ಮುಗಿದ ನಂತರ ರಾಯರಿಗೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡುವಂತಹದ್ದು. ಮತ್ತು ಅವತ್ತಿನ ದಿವಸ ರಾಯರಿಗೆ ನಿಮ್ಮ ಕೈಯಲ್ಲಾದಂತಹ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿ ಅರ್ಪಣೆ ಮಾಡಿ. ಮನೆಯಲ್ಲಿ ಗಂಡಸರು ಪೂಜೆ ಮಾಡುವಂತಹವರಿದ್ದರೆ ರಾಯರಿಗೆ ಅಭಿಷೇಕವನ್ನು ರಥಸಪ್ತಮಿಯ ದಿವಸ ನೆರವೇರಿಸುವಂತಹದ್ದು ಬಹಳ ಶ್ರೇಷ್ಠ. ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿದ ನಂತರ ನೀವು ಈ ಅಭಿಷೇಕವನ್ನು ರಾಯರಿಗೆ ನೆರವೇರಿಸಬಹುದು. ಹೆಣ್ಮಕ್ಳು ಅಭಿಷೇಕವನ್ನು ಮಾಡಬೇಡಿ. ಇನ್ನು ಏನಾದರೂ ನೈವೇದ್ಯ ಮತ್ತು ಹಣ್ಣುಗಳನ್ನು ಇಟ್ಬಿಟ್ಟು ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡಿ. ಇನ್ನು ಅವತ್ತಿನ ದಿವಸ ಸರಳವಾಗಿ ಜಾತಕದಲ್ಲಿ, ಅಂದರೆ ಈಗ ಹೊಸ ವರ್ಷ ಬಂತಲ್ವ ಜನವರಿ, ನಮಗೆ ಆ ಜಾತಕ ಫಲಗಳಲ್ಲಿ ಏನಾದರೂ ಕೂಡ ನಿಮಗೆ ದೋಷಗಳಿದ್ದರೆ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ರಥಸಪ್ತಮಿಯ ದಿವಸ ಉದ್ದಿನ ಬೇಳೆ ಒಂದು ಅರ್ಧ ಕೆ ಜಿ ಆದರೂ ಕೂಡ ಆ ದೇವಸ್ಥಾನಕ್ಕೆ ದಾನವನ್ನು ಕೊಡೋದ್ರಿಂದ ನಿಮ್ಮ ಜಾತಕದಲ್ಲಿ ಏನೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಕಷ್ಟಗಳು ಕಡಿಮೆ ಆಗುತ್ತೆ. ಜಾತಕದ ದೋಷಗಳು ಅಂತಾನೆ ಅಲ್ಲ, ಕೊಟ್ಬಿಟ್ಟು ಬನ್ನಿ ರಥಸಪ್ತಮಿಯ ದಿವಸ ಒಂದು ಅರ್ಧ ಕೆ ಜಿಯಷ್ಟು ಉದ್ದಿನ ಬೇಳೆ ನೀವು ದಾನವಾಗಿ ಆಂಜನೇಯ ಸ್ವಾಮಿಯ ಸನ್ನಿಧಿಗೆ ಕೊಟ್ಟರೆ ಒಳ್ಳೆಯದು. ರಾಯರ ಸನ್ನಿಧಿಗೂ ಹೋಗಿ ಅವತ್ತು ರಥಸಪ್ತಮಿಯ ದಿವಸ ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.